ಚಂದಾಗಿ ಉಗಿತು ಕಣೆ ಮಾವ ಮಾತ್ರ ಅತ್ತೆಗೆ ಚಂದಾಗಿ ಉಗಿತು ಮಾತ್ರ. ಉಗಿಲಿ ಸುಮ್ಮನಿರು, ಚಂದಾಗಿ ಉಗಿಯೋದೇನು ಚಂದಾಗಿ ಕ್ಯಾಕೋರ್ ಸುಗಿಬೇಕು ಮಕ್ಕೆ. ಏನು ಹೊಸಿ ಓರಗಡಳ ಏನು ಇವಳೆ ಸರಿ ಸೀಮ್ಗಿಲ್ದತ್ತೆ ಸೀಮ್ಗಿಲ್ದ ಅತ್ತೆ ಅತ್ಲೆಂಗೆ ಆಡ್ತಾಳೆ ದರ್ದ್ರ ಮುಂಡೆ. ಏ ಕೇಳಿ ಕೇಳಿಸ್ಕೊಂಡ ಸುಮ್ಕಿರು ಬಂಗಿಂದಿ ಕೇಳಿಸ್ಕೊಳ್ಳಾಕು ಏನು ಎದ್ರಕ ಕೇಳಿಸ್ಕೊಂಡ್ರೆ ಇಲ್ಲಿ ನಮ್ಗೆ ಏನು ಮಾಡ್ಕೊಳಕ್ಕದು? ಮಾವ ನಮ್ಮ ಸಪೋರ್ಟ್ ಆಗಿರೋ ಗಂಟ ನಮ್ಗೆ ಏನಿಲ್ಲ ಸುಮ್ಕಿರು. ಏನು ಹಿಂಗೆ ಆಡೋದು? ಆಸ ಉಸಾ ಯಾರು? ಅಮ್ಮನ ವಯಸ್ಸು ನಂಗೆ ಅಲ್ವಾ ಕೇಳಿಸಿದ್ದು. ಅಮ್ಮ ಈಗ ಬಂದ? ಹ್ಞೂ ಕಣಮ್ಮ ಈಗ ಬಂದೆ. ಹ್ಞೂ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ ಕಣಮ್ಮ. ಹ್ಞೂ, ಕುತ್ಕಮ್ಮ, ಟೀ ಮಾಡ್ಕೊಬತ್ತೀವಿ. ಅವ ಟೀ ಕಾಫಿ ಊಟ ಏನು ಬೇಡ. ಹ್ಞೂ ಎಲ್ಲ ಮಾವ ಅತ್ತೆ ಆ, ಮಾವ ಅಂತಕ್ ಹೋಗದೆ ಅತ್ತೆದು ಎಲ್ಲಿ ಹೋಗಿದ್ದೋ ಗೊತ್ತಿಲ್ಲ. ಅದಕ್ಕವ ಹೇಳ್ಬಿಟ್ಟು ಹೋಗಿಲ್ವ ಅತ್ತೆ? ಇಲ್ಲ, ಎಲ್ಲೋ ಹಳೆ ಮನೆ ತಕ ಹೋಗಿರ್ಬೇಕು. ಸರಿ ಆಯಿತು, ಕಡೆ ಕತ್ತೆಗೆ ದೇವ್ರ ಮೆರವಣಿಗೆ ಅಲ್ವ ಊರಲ್ಲಿ, ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಅಂತ ಬಂದೆ ಕಣವ. ಹ್ಞೂ, ನಿಮ್ಮ ಅತ್ತೆ ಮಾವನ್ನ ಕೇಳ್ಬಿಟ್ಟು ನಿಮ್ಗೆ ಕರ್ಕೊಂಡು ಹೋಗೋದ ಅಂದ್ಬಿಟ್ಟು. ಆ, ಅತ್ತೆ ಏನು ಕೇಳ್ಬೇಡ, ಮಾವನ್ ಕೇಳು. ಅದಕ್ಕೆ ಅದಕ್ಕೆ ನಿಮ್ಮ ಅತ್ತೆ ಕೇಳ್ಬೇಡ್ದು ಕಾಲೇ ತಿರ್ಗಾ ಶುರು ಮಾಡ್ಕೊಂಡ್ರೆ ಜಗಳವ. ನಮ್ಗೇನು ಮಾಡಕ್ಕೆ ಕೆಲಸ ಇಲ್ಲ ಜಗಳ ಬಿಡಕ್ಕೆ. ಅವ್ರೆ ಕಾಲ್ ಕರ್ಕೊಂಡು ಕರ್ಕೊಂಡು ಜಗಳ ಬರ್ತದೆ ಕಣಮ್ಮ. ನಮ್ಮ ಅತ್ತೆ ನಾವೇ ಕೇಳ್ಬೇಕಾರೆ ಮಾವನೇ ಮಾವನೇ ಕೇಳ್ಬಿಟ್ಟು ಮಾತಾಡ್ಬೇಕಾರೆ. ಏನು ಹೇಳ್ ಕಳಿಸ್ತೆ ನಿಮಗೆ? ನಿಮ್ಮ ಅತ್ತೆ ಕರೆಯಕ್ಕೆ ಬಂದದ ನಿಷ್ಠುರ ಮಾಡ್ಕೋಬೇಡಿ, ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಳಿ, ಆದೊತ್ತಿಗೆ ಊಟಕ್ಕೆ ಕೊಡಿ, ಚೆನ್ನಾಗಿರಿ ಅಂತ ನಾನು ಹೇಳಿ ಮಗ ನಿಮಗೆ ಮಾತಾಡ್ಸ್ಕೊಂಡು ಕತೆ ನಗ್ನಗಿತಿ ಇರವ. ನೀವು ನೀವು ಕಲ್ತಿರೋ ಬುದ್ಧಿಗಳೇ ಬಿಡಕ್ವಲ್ಲ ನೀವು. ಹೋಗ್ರವತ್ತಾಗೆ ನಿಮ್ಮ ಪುಟ್ಟ ಎಲ್ಲ ಯಾಮಡೆ ಸತ್ತಳತ್ತಾಗೆ ಆಯ್ಕಿಲ್ಲ ಕಣ ನಮಗೆ. ಅಲ್ಲ ಚಂದವ ಉದ್ದಿನ ಉದ್ದಿಕ್ಕು ಉದ್ದಿನ ಉದ್ದಿಕ್ಕು ಬರೀ ಹಿಂಗೆ ಆಡ್ಕ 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 ಹೋದ್ರೆ ಚಂದವ ಮಗ ರಕ್ಷಣವ ಹೇಳು. ಅದೇನು ಚಂದವ ಕಣೆ ಏನೋ ಕಣೆ ನಿಮಗೆ. ಅಯ್ಯೋ ಕಾಣಕ್ಕಂತ ಹೋಗವ ನಮ್ಗೇನತ್ತಾಗೆ, ನಮ್ಗೆ ನೆಮ್ಮದಿ ಇಲ್ಲ. ಅಮ್ಮ ಸುಮ್ ಕುತ್ಕೊ ನೀನು, ನಿನ್ಗೆ ಏನು ಗೊತ್ತಿಲ್ಲ ಹೆಂಗೆ ಆಡ್ತದ ಮತ್ತೆ ಅಂದ್ಬಿಟ್ಟು. ಏಯ್ ಸುಮ್ಮನೆ ಇದು ಮಾಡ್ಬೇಡ ನೀನು. ಕಾಣೆ ಏನಾರು ಮಾಡ್ಕೊಳ್ಳಿವ್ರಿ. ಈಗ ನಿಮ್ಮ ಮಾವನ್ ಫೋನ್ ಮಾಡ್ರವ ಬರ್ಲಿ ಹುಸಿ, ನನಗೆ ಓದ್ಲಂತೆ ಹೋಗ್ಬೇಕು. ನಡೀದು ಜೊತೆಲೇ ಹೋಗತ್ತ ಬಂದಿರೋ, ನಾಳೆಗೆ ಬಂದಿರೋ? ಈಗಲೇ ಬರ್ತೀವಿ ನೋಡಿ, ಹಂಗನ್ನು ಮಾವನೇ ಕರ್ಕೊಬತ್ತೀವಿ ಅಂದ್ಬಿಟ್ಟು ಒಂದು ಎರಡು ದಿವಸ ನಿಮ್ದೇಗಾರು ಇದ್ಬಿಟ್ಟು ಬರ್ತೀವಿ. ಏನು ಮಾಡ್ರು ಒಪ್ಪಕ್ಕಿಲ್ಲ ಕಣಮ್ಮ. ಒಂದು ಸಾರು ಮಾಡಲಿ, ಒಂದು ಅನ್ನ ಮಾಡಲಿ, ಒಂದು ಇಡ್ಲಿ ಮಾಡಲಿ, ಏನೇ ಮಾಡಲಿ ಬರೀ ಕೊಂಕು ಕುಡ್ಕದೆಯ. ಆಗ ನಮ್ಮ ಮಾವ ಹಂಗಾಡ್ತಿತ್ತು, ಈಗ ಇವಳು ಶುರು ಹಚ್ಕೊಂಡವಳೆ. ನಮ್ಮ ಮಾವ ಏನಿಲ್ಲ ಪಾಪ ಉಪ್ಪು ಸಪ್ಪು ಸುಮ್ಮನೆ ಉಣ್ತದೆ, ಚೆನ್ನಾಗೇ ಮಾಡ್ತೀವಿ. ಅದು ಚೆನ್ನಾಗಿ ಅಡುಗೆ ಮಾಡಿದ್ರು ಒಪ್ಪಕ್ಕಿಲ್ಲ. ಅದು ಇಷ್ಟ ಇಲ್ದವತ್ತಿಗೆ ಸುಮ್ಮನೆ ಅದೇ ಬೆಣ್ಣೆ ಕಲ್ಲು ಹುಡುಕ್ತಿದ್ರು ಅನ್ನಂಗೆ ಸುಮ್ಮನೆ ಅತ್ತಾಗೆ ಹೆಂಗೆ ಆಡ್ತದೆ ಗೊತ್ತ ಮತ್ತೆ. ನಮ್ಗಂತೂ ಸಾಕಾದಂಗೆ ಆಗದೆ. ಬತ್ತೀವಿ ಕರ್ಕೊಂಡು ಹೋಗು ಊರಿಗೆ, ನಾಲ್ಕು ದಿವಸ ನಿಮ್ದಾಗೆ ಇದ್ಬಿಟ್ಟಾರು ಬತ್ತೀವಿ. ನಾವು ಹೇಳ್ತೀನಿ ಕೇಳು, ಎಲ್ಲರೂ ಮನೆ ಇದ್ದಿದ್ದೆ, ಯಾರ ಮನೆ ಜಗಳ ಆಡಕ್ಕಿಲ್ಲ, ಅದನ್ನೇ ದೊಡ್ಡದು ಮಾಡ್ಕೊಂಡು ಹೋಗ್ಬೇಡಿ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರವ. ಸರಿ ಆಯ್ತು, ನಮ್ದು ಏನಿಲ್ಲ ಕಣಮ್ಮ, ನಮ್ಮ ಪಾಡ ನಮ್ಮ ನೀರಾಕೆ ಬಿಡಕ್ಕಿಲ್ಲ.
ಓ ಅಕ್ಕ, ಎಷ್ಟೊತ್ತಿನಾಗ ಬಂದ್ರಿ?
ಅಣ್ಣ ಈಗ ಬಂದೆ ಕಣಣ್ಣ.
ಓ ಬನ್ನಿ ಬನ್ನಿ ಬಕ್ಕ, ಬನ್ನಿ ಕೂತ್ಕೊಳ್ಳಿ. ಅದಕ್ಕೆ ಕೇಳ ಕೂತ್ಕೊಂಡ್ರಿ.
ಅಯ್ಯೋ ಅಣ್ಣ ಸುಮ್ಕಿರಿ, ನಿಮ್ಮ ಮುಂದ್ಗಡೆ ನಾವು ಮೇ ಕುತ್ಕೊಳ್ಳೋ ಸರಿ ಅಣ್ಣ.
ಅಯ್ಯೋ ಬಕ್ಕ, ನಮ್ಮ ಅಕ್ಕ ತಂಗಿರಂಗಲ್ ಬಕ್ಕ. ಆಸ ಉಸ ಟೀಗಿ ಕೊಟ್ರವ?
ಹ್ಞೂ ಮಾವ ಕೊಡ್ತೀವಿ.
ಇನ್ನೇನಕ್ಕ, ಬೀಗರು ಚೆನ್ನಾಗಿದಾರ?
ಹ್ಞೂ ಅಣ್ಣ ಪರವಾಗಿಲ್ಲ ಚೆನ್ನಾಗವ್ರೆ.
ಕೆಲ್ ಕೆಲ್ಸಕ್ಕೆ ಹೋಯ್ತಾರೆ?
ಹ್ಞೂ ಹೋಯ್ತಾರೆ ಅಣ್ಣ. ಅಯ್ಯೋ ಕೂತ್ಕೊಂಡ್ರ ಅದಣ್ಣ, ಮನೆ ಬಂಗಾರ ನಡಿಬೇಕಲ್ಲ. ಒಂದು ಎರಡು ಮೂರು ಚೀಟಿ ಬೇರೆ ತಕೊಬಿಟ್ಟಿವಿ, ಭಾಳ ಹಿಂಸೆ ಆಗೋಗದೆ ಕಣಣ್ಣ. ಇರ್ನಾರ್ಕೆ ಕೊಡ್ತಾರೆ ಅಂದ್ಬಿಟ್ಟು ತಕೊಬಿಟ್ಟು ಇವತ್ತು ಭಾಳ ಹಿಂಸೆ ಆಗದೆ ಅಣ್ಣ.
ಏನು ಮಾಡಕ್ಕ, ಏನು ಸಾಲ ಒಳ್ಳೇದಲ್ಲ ಕನಕ. ಸಾಲವೋ ಸೂಲ್ವೋ ಅಂತ ಭಾಳ ಕಷ್ಟ. ಹಂಗೆಲ್ಲ ಬ- ಸಾಲ ಸೂಲ ಮಾಡಕ್ಕೆ ಹೋಗ್ಬೇಡ್ದು ಜಾಸ್ತಿಯ.
ಅಯ್ಯೋ ಏನು ಮಾಡೋದಣ್ಣ, ನಮ್ಮ ಹಿರಿಯಳಿ ಮೈನ್ಗೆ ಹೊಸ ದುಡ್ಡು ಕೊಡ್ಬೇಕಾಗಿತ್ತು ಅಣ್ಣ. ಏ ನಮ್ಮಣ್ಣ ಹಬ್ಬಕ್ಕೂ ಕಳಿಸ್ತಿದ್ದಿಲ್ಲ ದುಡ್ಡಿಗಾಗಿ. ಇವು ನಮ್ಮ ಮೈಕಳ ಮದುವೆಲಿ ಇವ್ರ ಮದುವೆಲಿ ಇಸ್ಕೊಂಡಿದ್ದು ಅದನ್ನೇ ಏನು ಮುನ್ಸ್ಕಾಕಬಿಟ್ಟವನು ಕೇಳು ಅಲ್ಲ ಬಾಯ್ಬಿಟ್ಟು ಇವಳನ್ನ ಹಬ್ಬಕ್ಕೂ ಕಳಿಸ್ತಿತ್ತಿಲ್ಲ, ಯಾಕವ ಹಿಂಗೆ ಕಳ್ಸಕ್ಕಿಲ್ಲ ಅಂತ ಅಂದಿದ್ದಕ್ಕೆ ಆ, ಅಮ್ಮ ಹಿಂಗೆ ಕಣಮ್ಮ, ಇವ್ರು ಕಳ್ಸಕ್ಕಿಲ್ಲ, ಹಿಂಗೆ ಈ ತರ್ಕಿದ್ರೆ ಹಿಂಗೆ ದುಡ್ಡು ಕೊಡ್ಬೇಕು, ಅದಕ್ಕೆ ಕಳ್ಸಕ್ಕಿಲ್ಲ ಅಂತ ಅಂದ್ಲ. ಇನ್ನು ಮನೆ ಮಗಳು ಹಬ್ಬಕ್ಕೆ ಬರ್ದಂಗೆ ಆಯ್ತಾಳೆ ಅಂದ್ಬಿಟ್ಟು ಅಣ್ಣ ಮೂರು ಸಂಘದಲ್ಲಿ ಎತ್ತಿ ಕೊಟ್ಟ ಕರಣ. ಕೊಡಾಗ ಕೊ ಬಡ್ಡಿ ಗಿಡ್ಡಿ ಏನು ಬೇಡ ಅಂದಿದ್ರು. ಆಮೇಲೆ ಬಡ್ಡಿ ಸಮೇತ ಇಸ್ಕೊಂಡ. ಅಯ್ಯೋ ಬುಡಿ ಅತ್ತಾಗೆ, ನಾವು ಅವ್ರ ಕೈ ಕೈ ಹಾಕ್ಬಾರ್ದಾಗಿತ್ತು, ಈಗ ಸಂಬಂಧಗಳಲ್ಲಿ ದುಡ್ಡು ಇಸ್ಕೊಬಾರ್ದಾಗಿತ್ತು, ಇಸ್ಕೊಂಡು ತಪ್ಪು ಮಾಡೀವಿ. ಈಗ ನನ್ನ ಮಗಳಿಗೊಂದು ಮಾತು ಅಲ್ವಾ ಅಂದ್ಬಿಟ್ಟು ಎಲ್ಲನೂ ಅವ್ರಿಗೆ ಸಾಲ ತೀರಿಸ್ತೋಣ. ಇನ್ನೇನು ನಾಲ್ಕೈದು ಕಂತವೆ ಅಷ್ಟೇ, ಕಟ್ಬಿಟ್ರೆ ಅದು ತೀರೋಯ್ತದೆ. ಏನು ಮಾಡಿರಣ?
ಬೇಕಾದ್ರೆ ಇಸ್ಕೊಂಡು ತೀರ್ಸ್ಕೊಳ್ರಕ್ಕ, ಅಷ್ಟೊಂದು ಎಮರ್ಜೆನ್ಸಿ ಆಗಿದ್ರೆ ಕೊಡಿರಂತ ಹಿಂದುಳ್ದಿ.
ಅಯ್ಯೋ ಬೇಡ ಅಣ್ಣ, ಇನ್ನೇನು ಇನ್ನೊಂದು ಐದೈದು ಕಂತು ಅಣ್ಣ ತೀರೋದ್ಮೇಲೆ. ಅದಕ್ಕೆ ಎಲ್ಲೂ ಹೋಗೋದು ಬೇಡ, ಒಂದು ಇರತ್ತೈಸ ತಗೊಬಿಟ್ಟಾಗ ಮೇಯ್ಸ್ಕೊಂಡು ಕಾಲ ಕಳಿಯಪ್ಪ ಅಂತ ಅಂತೇವ್ನಿ. ಅವರು ಏನೋ ಗಾರೆ ಕೆಲಸ ಅಲ್ವಾ, ಅದು ಇದು ಆ, ಇಟ್ಕೆ ಪಟ್ಕೆ ಜೋರಾಗಿ ಎತ್ತಬೇಕು ಇಳಕ್ಬೇಕು, ಎದೆ ನೋವು ಎದೆ ನೋವು ಅಂತಾರೇಣ. ಅಯ್ಯೋ ಏನು ಮಾಡಿರಿ, ನಾನು ಒಂದು ಗಳಿಗೂ ಕುತ್ಕೊಳಕಿಲ್ಲ, ಮಾಮೂಲಿ ಕಳೆ ನಾಟಿಗೆ ಹೋಯ್ತೀನಿ ಅಣ್ಣ ಕರ್ದತ್ತಕ್ಕೆ. ಏನು ಮಾಡಿರಿ, ಈಗ ಯಾವ ಕೆಲಸವಿಲ್ಲ ಅಣ್ಣ. ಅಯ್ಯೋ ಸುಮ್ಮನೆ ತಗೆ ಭಾಳ ಹಿಂಸೆ ಆಗೋದೆ ಕಣಣ್ಣ, ಏನು ಮಾಡಂಗಿಲ್ಲ ತಗೆ, ಯಾಕೋ ಕಾಲ ಕಳಿಬೇಕಲ್ಲ. ಹ್ಮ್, ಅದು ಅಣ್ಣ ನಾಳಿಕೆ ಕಡೆ ಕರ್ತಗೆಗೆ ನಮ್ಮೂರಲ್ಲಿ ಹಬ್ಬ, ದೇವ್ರ ಮೆರವಣಿಗೆ ಬಂದು ಮಾಡ್ತಾ ಚೆನ್ನಾಗಿ ಅಣ್ಣ. ನೀವು ಬೀಕ್ತೆಮ್ಮ, ನಿಮ್ಮ ನಿಮ್ಮ ಗಂಡು ಮಕ್ಕಳು ಸೊಸೆಯರು ಎಲ್ಲಾರು ಕಳಿಸ್ಕೊಂಡು ನೀವು ಬನ್ರಣ್ಣ.
ಓ ಕಾಸಿಗೆ ಜೋರಾಗಿ ಮಾಡ್ಯಾರ?
ಹ್ಞೂ ಅಣ್ಣ, ದೇವ್ರ ಮೆರವಣಿಗೆ ಬರ್ತದೆ, ಆ, ಮಾಡ್ತಾರೆ.
ಆಯಿತು, ನಾವೇನು ನಮ್ದೇನು ಬಿಟ್ಟಾಕಿ ಕರ್ಕೊ ಹೋಗಿ ಕರ್ಕೋಗಿ ನಿಮ್ಮ ಮಕ್ಳು ಬೇಕಾರೆ ಹೋಗ್ಬಿಟ್ಟು ಇವ್ರು ಬೇಕಾರೆ ಸೂರ್ಯಚಂದ್ರ ಸಂಜೆಗೆ ಬಂದು ಬಂದಮೇಲೆ ಹೇಳ್ತೀನಿ, ಹೋಗ್ರಲ್ಲ ಹಿಂಗೆ ಹಬ್ಬಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋಗ್ರಕ್ಕ. ಇಲ್ಲಾಂದ್ರೆ ನಾಳೆ ಕಳ್ಸೋರದು.
ಅಯ್ಯೋ ಕಳಿಸ್ಕೊಡಿ ಅಣ್ಣ, ಹೆಂಗೋ ಬರೋದು ಬಂದೀನಿಲ್ಲ, ಕರ್ಕೊಂಡೆ ಹೋಯ್ತೀನಿ ಅತ್ತಾಗೆ. ಬೀಕ್ತೆ ಬರಲಿದ್ದಾರೆ ಕೇಳ್ತೀನಿ.
ಅವ್ನು ಕೇಳ್ದ್ರೆ ಆಯ್ತದೆ, ನಾನು ಹೇಳಿಲ್ವಾ? ಏನು ಮಾಡಿರಿ ಮನೇಲಿ ಬರೀ ಕಿರಿ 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 ಅನ್ನೋದೇ, ಅದು ಏನಾಗಿರೋದು? ಅಷ್ಟು ಚೆಂದಾಗಿದ್ಲು, ಜನ ಎಲ್ಲ ಹಂಗೆ ಕೊಂಡಾಡೋರು. ಅಯ್ಯೋ ಶಿವನೇ ಭಗವಂತ, ಇತ್ತೀಚೆಗೆ ಆಡ್ತಾಳೆ ಮನೆ ಒಳಗೆ ನೆಮ್ಮದಿ ಇಲ್ಲ ಹೇಳಿದ್ರೇನೋ.
ಅಯ್ಯೋ ಇಲ್ಲ ಕರಣ, ಇಲ್ಲ ಇಲ್ಲ, ಏನು ಹೇಳಿಲ್ಲ ನಮ್ಮ ಮೈಕ್ಳು, ಹಂಗೆಲ್ಲ ಹೇಳಕ್ಕಿಲ್ಲ ಕರಣ.
ಇರಲಿ ಇರಲಿ, ಅವೆಲ್ಲ ಒಂದು ಮನೆ ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ ಯಾಕ. ಈಗ ನಾನು ಇವ್ರಿಗೂ ಆಸೆ ಉಸುರ್ಗೂ ಅದನ್ನೇ ಹೇಳೋದು ನಾನು. ಏನೇ ಕೇಳ್ಬೇಕಾದ್ರೆ ನಾನು ಕೇಳಿ, ಅವಳನ್ನ ಏನು ಮಾತಾಡ್ಸೋಕ್ಕೆ ಹೋಗ್ಬೇಡಿ ಅಂದ್ಬಿಟ್ಟೆ ಹೇಳಿನಿ ಯಾಕ. ನಾನೇನು ಮೊದ್ಲಂಗೆ ನಾನು ಇದು ಮಾಡ್ತಿಲ್ಲ ಅಕ್ಕ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಯ್ತವ್ರೆ ನಿಮ್ಮ ಮಕ್ಕಳು, ಸುಮ್ಮನೆ ಇಲ್ದವ್ದೆಲ್ಲ ಮಾತಾಡ್ಬಿಡ್ದು. ನಾಷ್ಟ ತಿಂಡಿ ಊಟ ಅನ್ಕೊಂಡು ಎಲ್ಲನೂ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಯ್ತವ್ರೆ, ಸುಮ್ಮನೆ ಇಲ್ದವ್ ನಾವೆಲ್ಲ ಮಾತಾಡ್ಬಾರ್ದು ಹಂಗೆಲ್ಲವ. ಮಾಡ್ಕೊ ಅವ್ರ ಪಾಡ್ಗೆ ಅವ್ರು ಮಾಡ್ಕೊ ಹೋಯ್ತಾರೆ, ಇವ್ರದ್ದೇ ಕಿರಿಕಿರಿ ಕನಕ. ಮನೇಲಿ ಒಬ್ರು ತಪ್ಪ ಒಬ್ರು ನಮ್ಮನ್ನು ನೆಮ್ಮದಿನೇ ಇಲ್ಲ ಕನಕ. ಅದೇನೋ ಕಾರಣ ಐತಾಗೆ, ಅದಕ್ಕೆ ಇರಲಿ, ಅವಳು ಅದೆಲ್ಲ ಹೋಗಿದ್ದಾಳಂತೆ, ಕರ್ಕೊ ಹೋಗಿ ನೀವು, ನಾನು ಕಳಿಸ್ಕೊಡ್ತೀನಿ.
ಹಂಗಲ್ಲ ಕಣಣ್ಣ, ಆಮೇಲೆ ಹೆಂಗೆ ಕಳಿಸಿದ್ರಿ ಹಂಗೆ ಹಿಂಗೆ ಅನ್ಕೊಂಡು ಜಗ್ಗಿಗಳು ಬಂದದ್ದು ನಿಮ್ಮ ಕುಟೆ ಅಂತ.
ಓ ಅವಳೇನೆ ಯಜಮಾನ್ಗಿತ್ತಿ ಅವಳೇನೆ ಹೇಳ್ಬೇಕು ನೋಡಕ್ಕ, ನಾನು ಕಳಿಸ್ತೇನೆ ತಾನೇ, ನೀವು ಕರ್ಕೊ ಹೋಗಿ ತಲೆಗೆಡ್ಸ್ಕೊಬೇಡಿ.
ಸರಿ ಅಣ್ಣ. ಅಯ್ಯೋ ಅಣ್ಣ, ನಾನು ಇದ್ಬಿಟ್ಟೆ ಅಕ್ಕ ಅವ್ರು ಬರಗಂಟೆ ಇದ್ಬಿಟ್ಟೆ ಕೇಳ್ಕೊಂಡು ಹೋಗೋನು. ಹೊಸಿ ಕೆಲಸ ಅದೇ ಕಣಣ್ಣ, ಇನ್ನೊಸಿ ಕೆಲಸ ಅದೇ, ಹೊಸಿ ಖಾರ ಪುಡಿ ಎಲ್ಲ ತೀರೋಗ್ಬಿಟ್ಟಿತ್ತು, ಎಲ್ಲ ಒಣಗಿಸಿ ರೆಡಿ ಮಾಡ್ಬಿಟ್ಟು ಬಂದೀವಿ. ನೀವು ಹೋಗಿ ಖಾರ ಪುಡಿ ಬಿಡಿಸ್ಬೇಕು ಅಣ್ಣ, ಹೇಳ್ಬಿಟ್ಟು ಹೊಂಟೋಗದ ಹಬ್ಬಕ್ಕೆ ಕರ್ಕೊ ಹೋಗೋದ ಇವ್ರನ್ನ ಅನ್ಕ ಬಂದೆ.
ಕರ್ಕೊ ಹೋಕ್ಕ ಕರ್ಕೊ ಹೋಕ್ಕ. ಅಯ್ಯೋ ಆಸೆ ಇರಕ್ಕಿಲ್ಬೇಕ ಅವ್ರಿಗೂ. ಇನ್ನೇನೋ ಆರಂಭ ಏನು ಮಾಡಿದಿರಿ?
ಅಯ್ಯೋ ಅಣ್ಣ, ಹೊಸಿ ಉಳ್ಳಿ ಚೆಲ್ಲಿವಿ, ಒಂದೊಂದು ಕಾಯಿ ಈಗೀಗ ಬಲಿತದೆ, ತೊಗರಿ ಗಿಡ ಈಗ ಚೊಟ್ಟು ಹೂವು ಆಗದೆ ಅಣ್ಣ. ತೊಗರಿಯ ಸುತ್ತಲುವೆ ತೆವ್ರಿ ಮೇಕೆ ಬುಟ್ಟಿದವ ಏನು ಮನೆಗ ಆಯ್ತದೆ ಅಣ್ಣ. ಒಂದು ಮನೆಗಾಗಿ ಸಾರಿಗೆ ಗೀರಿಗೆ ಬೇಕಲ್ಲಣ್ಣ, ಏನೆಲ್ಲ ಕೊಂಡ್ಕೊಂಡು ಕುತ್ಕೊಳಕ್ಕದ. ಉಳ್ಳಿನೂ ಚೆನ್ನಾಗದೆ, ಒಟ್ಟಿಗೆ ನೋಡ್ಬೇಕು ಅಣ್ಣ. ಒಂದು ಅದ ಮಳೆ ಊದುಟ್ಟಿದ್ರೆ ಸರಿಯಾಗಿರೋದು, ಮಳೆನೇ ಇಲ್ವಲ್ಲಣ್ಣ.
ಎಲ್ಲಕ್ಕ ಎಲ್ಲಿ ಮಳೆನೇ ಇಲ್ವಲ್ಲ?
ನಾನು ಶುಂಠಿಗೆ ನೀರು ಹಾಯಿಸ್ಕೊಂಡು ಹೆಂಗೆ ಅಲ್ಲಿ ಮಳೆ ನೀರು ಉದಂಗೆ ಆಯ್ತಿಲ್ಲ ಕನಕ. ನೀರು ಹಾಯಿಸಿದ್ರು ಮಳೆ ಊದಾದ ಬರೋಕಿಲ್ಲ ಬಿಡಿ. ಒಂದು ಪಂಪ್ ಸೆಟ್ ಹಾಕ್ಸ್ಕೊಬಿಡಿವ್ರಿ.
ಅಯ್ಯೋ ಅಣ್ಣ, ಈಗಿರೋ ಸಾಲ ತೀರ್ಲಿ ತಗೋಣ ಮೊದಲು. ಏ ಒಂದೂವರೆ ಲಕ್ಷ ದುಡ್ಡು ಬೇಕು ಅಣ್ಣ, ನಾವು ಸರ್ವಿಸ್ ಕೊಡಿಸ್ತೀವಿ ಎಲ್ಲ ಆಗೋದು ಗಂಟವೆ. ಒಂದೂವರೆ ಲಕ್ಷ ದುಡ್ಡು ಬೇಡವಣ್ಣ.
ಏ ಜಾಸ್ತಿ ಬೇಕು ಕನಕ, ಸಾಕಾಕಿಲ್ಲ. ಅಯ್ಯೋ ಒಂದೂವರೆ ಲಕ್ಷಕ್ಕಾದ್ರೆ ನಿಮ್ಗೆ ಜಾಸ್ತಿನೇ ಬೇಕು. ಒಟ್ಟಿಗೆ ನಿಮ್ಮ ಸುತ್ತಮುತ್ತ ಬಂದಿದ್ದಾವೆ ಬೇರೆದ್ರಲ್ಲಿ.
ಹ್ಞೂ ಅಣ್ಣ ಬಂದವೆ, ಒಬ್ರಿಗೆ ಮಾತ್ರ ಪೇರಾಗೋಯ್ತು. ಅದನ್ನೇ ಹೆದರಿಕೆ ನಮಗೆ ಅಣ್ಣ. ಅಯ್ಯೋ ಅಣ್ಣ ಸುಮ್ಕಿರಿ, ನಮ್ಮ ಬಟ್ಟೆರ್ಗೂ ಆಯ್ಕಿಲ್ಲ ಕಣ, ಆರಂಭನೂ ಆಯ್ಕಿಲ್ಲ ಅವ್ರಿಗೆ. ಎದೆ ನೋವು ಎದೆ ನೋವು ಅಂತಾರೆ, ಆಯ್ಕಿಲ್ಲ. ಅದಕ್ಕೆ ಯಾವುದು ಬೇಡ, ಸುಮ್ಮನೆ ಒಂದೆರಡು ಆಡು ಕುರಿ ಮಾಡ್ಕೊಬಿಡ್ತೀನಿ ಅಣ್ಣ ನಾನು. ಅವ್ರೊಂದು ಹೊಸ ಮಾಡ್ಕೊಂಡ್ರೆ ಹೆಂಗೋ ಅವ್ರಿಗೆ ಕರ್ಕೊಂಡು ಡೈರಿಗೆ ಹಾಕೊಂಡು ಕಾಲ ಕಳಿತೀವಿ ಅಣ್ಣ. ಈಗ ಇರೋ ಅಲ್ಲವ ಹೆಂಗೋ ಕಾಳೋ ಕಡ್ಡಿ ಹಿಂಗೆ ಚೆಲ್ಕೊಂಡು ಸಣ್ಣ ಪುಟ್ಟದ್ ಮಾಡ್ಕೋಬೇಕು ಹೊರ್ತು ದೊಡ್ಡ ಕೆಲಸ ಆಯ್ಕಿಲ್ಲ ಕಣ ನಮ್ಮ ಮಟ್ಟೆಯವ್ರಿಗೆ. ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದೆ, ಡಾಕ್ಟ್ರು ಹಂಗಂದ್ರು ಜಾಸ್ತಿ ಎತ್ತ ಭಾರ ಎತ್ತಂತ ಕೆಲಸ ಅವು ಮಾ ಕೊಡಬೇಡಿ ಅಂತ ಅಂದವ್ರೆ ಅಣ್ಣ. ಏನು ಮಾಡೋದು, ಇನ್ನು ಕೂತ್ಕೊಂಡ್ರು ಇದ್ದಿಲ್ಲ, ಕೆಲಸ ಮಾಡಿದ್ರು ಇದ್ದಿಲ್ಲ, ನಂಗೆ ಹಾಕುಂತದೆ ಕಣಣ್ಣ.
ಇನ್ನೇನಕ್ಕ ಮನೇಲಿ ಕುತ್ಕೊಂತಿದ್ರೆ ಅದಕ್ಕ ಕೆಲಸ ಮಾಡಲೇಬೇಕು ಕನಕ, ಇನ್ನೇನು ಮಾಡೋಕ್ಕದದು. ಏನಾರ ಏನು ಸಹಾಯ ಬೇಕಾದ್ರೆ ಕೇಳ್ರಕ್ಕ. ಏನಾರು ಏನು ನಾವೇನು ಬೇರೆಯವ್ರ?
ಅಯ್ಯೋ ಅಣ್ಣ, ಈಗ ಸದ್ಯಕ್ಕೆ ಬೇಡ ಅಣ್ಣ, ಬೇಕಾದಾಗ ನಾವೇ ಕೇಳ್ತೀವಿ. ಹ್ಞೂ ಬೀಗ್ ಟೈಮ ಬಂದ್ಬಿಟ್ಟಿದ್ದು ಸರಿಗಿರೋದಣ್ಣ, ಎಲ್ಲಿಗೆ ಹೋಗಿರೋದು ಕಣೆ?
ಅದೇ ನಾಳೆ ಮನೆ ತಕ್ಕೆ ಹೋಗಿದ್ದಾಳೋ ಎಲ್ಲಿ ಹೋಗಿದ್ದಾಳೋ ಏನೋ ಕಣೆ, ಅದು ಯಾರ ಮನೆ ತಕ್ಕ ಕೂತಿದ್ದಾಳೋ. ನಾನು ಬಂದಾಗ ನಾನು ಹೇಳ್ಕತೀನಿ ಹೋದ್ರು ಅಂದ್ಬಿಟ್ಟು ಕರ್ಕ ಹೋಗಕ್ಕ.
ಹ್ಞೂ ನೀವೇ ಅಣ್ಣ ರೆಡಿಯಲ್ಲಿ ಅವರು.
ಆಸಾ ಉಸ ಟೀ ಮಾಡ್ಕೋದ್ರಲ್ಲ.
ಮಾವ ಹ್ಞೂ ಮಾವ ಮುಳುಗ್ತೇವಿ.
ಮತ್ತೆ ಇದು ಅವ್ವ ಅದೇನೋ ಹಬ್ಬಕ್ಕೆ ಕರೆಯಕ್ಕೆ ಬಂದದಲ್ಲ, ಓದಿರೋ?
ನೀವು ಹೆಂಗೆ ಹೇಳ್ತೀರಿ ಹಂಗೆ ಕಣ್ ಮಾವ, ಹೋಗಿ ಅಂದ್ರೆ ಹೋಯ್ತೀವಿ, ಇಲ್ಲಾಂದ್ರೆ ಇರ್ತೀವಿ.
ಹೋಗ್ಬಿಟ್ಟು ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬಂದ್ರಲ್ಲ, ನಿಮಗೂ ಬೇಜಾರಾಗದೆ.
ಅಯ್ಯೋ ಹಂಗೇನಿಲ್ಲ ಬಿಡಿ ಮಾವ, ಯಾಕೆ ಬೇಜಾರು, ನೀವು ಯಾಕಂಗೆ ಅನ್ಕೊಂಡಿರಿ ಮಾವ, ನಮ್ಗೇನು ಬೇಜಾರಿಲ್ಲ.
ಇರಲಿ ಇರಲಿ, ಅವ್ವ ಕರೆಯಕ್ಕೆ ಬಂದದಲ್ಲ, ನಾಳಿಕಿನ ಹಬ್ಬವಂತೆ, ಹೋಗ್ಬಿಟ್ಟು ಬಂದ್ರಲ್ಲ.
ಮಾವ ನೀವು ಬನ್ನಿ ಹೋಗದ.
ನೋಡ್ತೀನಿ ಮಂಗ್ಳಾರ ಬ್ಯಾಡ್ಗೆ ತಗೊಂಡಿರಕ್ಕ.
ಉಂಕದ್ ಬಣ್ಣ ಮಟನ್ಗೆ ಹೇಳೋರಕತ್ ಬನ್ನಿ, ಎರಡು ಕೆ ಜಿ ಮಟನ್ಗೆ ಎಲ್ಲ ಹೇಳೋರಕತೆ.
ಸರಿ ಹಂಗಾರೆ ಮಂಗ್ಳಾರ ಬರ್ತೀನಿ ನಾನು.
ಹ್ಞೂ ಸರಿ ಮಾವ ಆಯಿತು ಬನ್ನಿ.
ಸರಿ ಆಯಿತು, ಅದೇನು ಊಟ ಗೀಟ ನೋಡ್ಬಿಟ್ಟು ಅವನಿಗೆ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬಂದ್ರವ. ಕಾಸು ಗೀಸು ಬೇಕಾ?
ಬೇಡ ಮಾವ.
ಇರಲಿ ಇರಲಿ, ಒಂದು ಸಾವಿರ ರೂಪಾಯಿ ಕೊಟ್ಟನು ಮಡಿಕಳಿ ಖರ್ಚಿಗೆ.
ಹ್ಞೂ ಸರಿ ಮಾವ. ಮಾವ ಸೂರಜ್ ಕೇಳಬೇಕಾಗಿತ್ತು.
ಹೇಳ್ತೀನಿ ಹೋಗು, ಬತ್ತೆಯ ಬತ್ತೆ ಹೇಳ್ತೀನಿ ಹೋಗವ.
ಹ್ಞೂ ಸರಿ ಮಾವ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.